ದಾಂಡೇಲಿ ನಗರದಲ್ಲಿ ಶಿವರಾತ್ರಿ ನಿಮಿತ್ತ ಶಿವ ಮಂದಿರದಲ್ಲಿ ಸಾವಿರಾರು ಭಕ್ತಾದಿಗಳು ಕುಟುಂಬದ ಸದಸ್ಯರೊಂದಿಗೆ ಪವಿತ್ರ ಕಾಳಿ ನದಿಯ ನೀರನ್ನು ಕೊಡಗಳಲ್ಲಿ ಹೊತ್ತು ತಂದು ಶಿವಲಿಂಗಕ್ಕೆ ಅರ್ಪಿಸಿ ಭಕ್ತಿಯಿಂದ ಪೂಜೆ ಸಲ್ಲಿಸಿದರು. ನಗರದ ಹಾಲೇಶ್ವರ ಮಂದಿರದಲ್ಲಿ, ಮೃತ್ಯುಂಜಯ ಮಠದಲ್ಲಿ, ಹಳೆ ದಾಂಡೇಲಿಯ ಈಶ್ವರ ದೇವಸ್ಥಾನದಲ್ಲಿ, ಐಪಿಎಂನ ಹತ್ತಿರದ ಜಂಗಲೇಶ್ವರ ದೇವಸ್ಥಾನದಲ್ಲಿ ಕೂಡ ಅಸಂಖ್ಯಾತ ಜನರು ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಕವಳೇಶ್ವರ ದರ್ಶನ ಪಡೆದ ಅಸಂಖ್ಯಾತ ಭಕ್ತಾದಿಗಳು ದಾಂಡೇಲಿ ಸಮೀಪದ ಕವಳ ಗುಹೆಯ ಶಿವಲಿಂಗ ಕವಳೇಶ್ವರ ದರ್ಶನ ಪಡೆದ ಭಕ್ತಾದಿಗಳು ದಾಂಡೇಲಿ ಜೊಯ್ಡಾದ ಪನಸೋಳಿಯ ಹತ್ತಿರದಿಂದ ಕೆಎಸ್ಆರ್ಟಿಸಿ ಬಸ್ನಲ್ಲಿ ತೆರಳಿ ಕವಳ ಸಮೀಪದ ವೃತ್ತದಲ್ಲಿ ಇಳಿಸಿ ಅಲ್ಲಿಂದ ಎರಡು ಕಿಲೋಮೀಟರ್ ಕಾಲ ನಡುಗೆಯಲ್ಲಿ ತೆರಳಿ ಸುಮಾರು ಮುನ್ನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಇಳಿದು ಗುಹೆಗೆ ತೆರಳಿ ಗುಹೆಯಲ್ಲಿ ನುಸುಳಿಕೊಂಡು ಹೋಗಿಯೇ ಕವಳೇಶ್ವರನ ದರ್ಶನ ಪಡೆದ ಭಕ್ತಾದಿಗಳು. ಅರಣ್ಯ ಇಲಾಖೆ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು ನಿಸರ್ಗದ ಸೌಂದರ್ಯದ ಸವಿಕಂಡ ಭಕ್ತಾದಿಗಳು ಗುಹೆಯ ಶಿವಲಿಂಗ ದರ್ಶನ ಪಡೆದು ಪಾವನರಾದರು. Canara Plus News, Dandeli.